முன்னா இதுக்குள்ள ஒரு ஒரு லைன் தர தெல்ல வரது பாஷை ಈಗಾಗಲೇ ಶ್ರೀ ವಿಜಯ್ ಮಾಂತೇಶ್ ವಿದ್ಯಾವರ್ಧಕ ಸಂಘದ ಏನು ಆಡಳಿತ ಮಂಡಳಿಯ ಒಂದು ನಿರ್ದೇಶಕ ನಿರ್ದೇಶಕ ಶ್ರೀ ವಿಜಯ್ ಮಾಂತೇಶ್ ಕನ್ಸೂಮರ್ ಸೊಸೈಟಿ ಹತ್ರ ನಾನು ಕೂಡ ಸ್ಪರ್ಧೆಯನ್ನು ಮಾಡಿದ್ದೆ ಈಗ ತಾನೇ ನಾಮಪತ್ರವನ್ನು ಸಲ್ಲಿಸಿದ್ದೇನೆ ಓಕೆ ಇಲ್ಲಿರುವಂಥ ಅನೇಕ ನಮ್ಮ ಕನ್ಸ್ಯೂಮರ್ ಸೊಸೈಟಿಗಳು ಸುಮಾರು ಹದಿಮೂರು ಹದಿನಾಲ್ಕು ಸೊಸೈಟಿ ಹದಿನೈದು ಸೊಸೈಟಿಗಳಿದೆ ಅದರಲ್ಲಿ ಈಗ ನಾನು ಒಬ್ಬ ವಿಜಯ್ ಸೊಸೈಟಿ ಕೇಳ್ರಿ ಏನ್ ಪ್ರಶ್ನೆ ಇದ್ರೋ ಘಟಿಕೋತ್ಸವದಲ್ಲಿ ಒಂದು ಮಾತು ಹೇಳಿದ್ರಿ ನೀವು ನಾನು ಶಾಸಕನಾಗಿ ಆದಮೇಲೆ ಸಂಘಕ್ಕೆ ಏನಾದರೂ ಮಾಡ್ತೀನಿ ನಾನು ಮೆಡಿಕಲ್ ಕಾಲೇಜ್ ಕೊರತೆ ಇದೆ ಇಂಜಿನಿಯರಿಂಗ್ ಕಾಲೇಜ್ ಕೊರತೆ ಇದೆ ಅದನ್ನ ನಾನು ಅದು ಆಸೆ ಇದೆ ಮಾಡ್ತೀನಿ ಅಂದ್ರೆ ಏನೋ ಆಸೆ ಅಂತ ಖಂಡಿತವಾಗಿ ಈ ಸಂಸ್ಥೆಯನ್ನು ಇವತ್ತು ನಮ್ಮ ಸಂಸ್ಥೆ ಯಾಕಂದರೆ ನಮ್ಮ ಲಿಂಗೈಕ್ಯ ಪೂಜೆ ವಿಜಯ ಮಾಂತಪ್ಪಗಳ ಪವಿತ್ರವಾದ ಹೆಸರು ಇರೋದ್ರಿಂದ ಈ ಸಂಸ್ಥೆ ಈಕ್ಕಲ್ ನಗರ ನಗರದ ಜನತೆ ಮತ್ತು ಸಮಸ್ತ ಹುಡುಗರು ನಗರದ ಜನತೆ ಇವತ್ತು ಸ್ವಂತ ಸಂಸ್ಥೆ ಹೇಳಿ ಭಾವಿಸ್ತಿರ್ತಾರೆ ನಾವೆಲ್ಲ ಆ ನಿಟ್ಟಿನಲ್ಲಿ ಈ ಸಂಸ್ಥೆಯನ್ನು ಇನ್ನೂ ಅಪತ್ರವಾಗಿ ಬೆಳೆಸೋ ನಿಂತೇನೆ ನಾನು ಹಿಂದೆ ಕೂಡ ಶಾಸಕರಾದಂಥ ಸಂದರ್ಭದಲ್ಲಿ ಪ್ರಥಮ ಬಾರಿ ಎರಡು ಸಾವಿರದ ಹದಿಮೂರರಲ್ಲಿ ಅಲ್ಲಿನ ಚೇರ್ಮನ್ ಆದ ಸಲ್ಮಾನ್ಯ ಎಂ ವಿ ಪಾಟೀಲ್ ನಾನು ವಿನಂತಿ ಮಾಡಿಕೊಂಡಿದ್ದೆ ನಮ್ಮ ಹತ್ರ ಸಾಕಷ್ಟು ಭೂಮಿಯನ್ನು ತೆಗೆದುಕೊಂಡಿದ್ದೀನಿ ಈಗಾಗಲೇ ಒಂದು ಮೆಡಿಕಲ್ ಕಾಲೇಜ್ ಪರ್ಮಿಷನನ್ನು ಕೊಡಿಸ್ತೀನಿ ನಾವು ಮೆಡಿಕಲ್ ಕಾಲೇಜನ್ನು ಪ್ರಾರಂಭ ಮಾಡಿರಿ ಬರೀ ಭೂಮಿ ಕೊಟ್ಟರೆ ಸಾಕು ಆ ಪರ್ಮಿಷನ್ ಕೊಡುವಂಥದ್ದು ಎಲ್ಲದಕ್ಕೂ ಕೂಡ ನಾನು ಸರ್ಕಾರದಲ್ಲಿ ನಾನು ಒಬ್ಬ ಸಂಸ್ಥೆಯ ಸದಸ್ಯನಾಗಿ ಕೆಲಸ ಮಾಡ್ತೀನಿ ಅಂತ ಹೇಳಿದೆ ಬಹುತೇಕ ಆ ಭಾಗ್ಯ ಇವತ್ತು ಕೂಡ ಬಂದಿದೆ ನಾನು ತಮಗೆ ಹೇಳದಂತೆ ಈ ಸಂಸ್ಥೆಯನ್ನು ಇವತ್ತು ಒಂದು ಒಳ್ಳೆಯ ವಿದ್ಯಾಸಂಸ್ಥೆಯಾಗಿ ಈ ರಾಜ್ಯದಲ್ಲೇ ಒಂದು ಮಾದರಿ ಸಂಸ್ಥೆಯಾಗಿ ನೋಡಬೇಕು ಅನ್ನೋ ಒಂದು ಕನಸಿದೆ ಆ ನಿಟ್ಟಿನಲ್ಲಿ ಇವತ್ತು ಮೆಡಿಕಲ್ ಕಾಲೇಜ್ ಆಗಿರ್ಬೋದು ಇಂಜಿನಿಯರಿಂಗ್ ಕಾಲೇಜ್ ಆಗಿರ್ಬೋದು ಅನೇಕ ಇನ್ನು ಶಿಕ್ಷಣ ವಿಚಾರದಲ್ಲಿ ಈ ಒಂದು ಸಂಸ್ಥೆಗೆ ಇನ್ನು ಸರ್ಕಾರದ ಸವಲತ್ತುಗಳನ್ನು ತರೋದು ಮುಖಾಂತರ ನಾನು ಖಂಡಿತವಾಗಿ ಈ ಸಂಸ್ಥೆಯನ್ನು ಒಂದು ಮಾದರಿ ಸಂಸ್ಥೆಯಾಗಿ ನೋಡ್ತೀವಿ ಮುಂದಿನ ದಿನಗಳಲ್ಲಿ ಒಂದು ಭರವಸೆಯನ್ನು ನಾನು ಇಳಕ್ಕೆ ಅದು ಅಲ್ಲಿ ಇರುವಂಥ ನಮ್ಮ ಆಡಳಿತ ಮಂಡಳಿಯ ಏನು ನಮ್ಮ ಅಧ್ಯಕ್ಷರಿದ್ದಾರೆ ಮತ್ತು ಎಲ್ಲರ ಸ ಜೊತೆಗೆ ಮಾತಾಡ್ಕೊಳ್ತೀವಿ ನಾವು ಅವಿರೋಧ ಆಗುವಂಥದ್ದು ಕೂಡ ಪ್ರಯತ್ನ ಮಾಡ್ತೀವಿ ಅಂದರೆ ಆದರೆ ಸಂಸ್ಥೆಗೂ ಇದೆ ನಾನು ಮಟ್ಟ ಮೊದಲದ್ದು ಈ ಸಂಸ್ಥೆಗೆ ಬಂದಾಗ ನಾವು ಒಂದೇ ಮಾತನಾಡೋದು ಯಾವುದೇ ಒಂದು ಶಿಕ್ಷಣ ಸಂಸ್ಥೆ ಆಗಲಿ ಒಂದು ಖಾಸಗಿ ಸಂಸ್ಥೆಗಳೇನು ಇದೆ ಅದರಲ್ಲಿ ರಾಜಕೀಯ ಬೆರೆಸ್ ಮಾಡಬೇಕು ರಾಜಕೀಯ ಬಯಸ್ಕೊಂಡು ನಾನು ಕೂಡ ಸಂಸ್ಥೆ ಒಳಗೆ ನಾವು ರಾಜಕೀಯ ಹೊರಗೆ ಹೊರಗಿಟ್ಕೊಳ್ತೀನಿ ಆ ಒಂದು ಬದ್ಧತೆಯಿಂದ ನಡಿ ನಡೀಬೇಕಾಗ್ತದೆ ಹೊರಗೆ ಹೊರಗಿಟ್ಟು ಬರಲ್ಲ ಇಲ್ಲಿ ದ್ವೇಷ ಅಸೂಯೆ ಇಟ್ಕೊಂಡು ನಾವು ಸಂಸ್ಥೆಯಿಂದ ದೂರ ಆ ಉದ್ದೇಶದಿಂದ ನಾನು ಸಂಸ್ಥೆ ಬೆಳೀಬೇಕಾದ್ರೆ ರಾಜಕಾರಣ ಬಯಸುವಂಥದ್ದು ಸರಿಯಲ್ಲ ಅನ್ನೋದನ್ನು ನೋಡ್ತೀವಿ ನಾವೆಲ್ಲ ಅನಾಥ ಮಂಡಳಿಯ ನಿರ್ದೇಶಕರ ಜೊತೆಗೆ ಮಾತಾಡಿ ಸರ್ಮ ಜಿಲ್ಲೆಗೆ ಏನು ಅವಿರೋ ಆಗೋದಕ್ಕೆ ನಾವೆಲ್ಲ ಪ್ರಯತ್ನ ಮಾಡ್ತೀವಿ ಸರ್ ಏನು ಮಾಡಿದ್ದಾರೆ ಅನ್ನೋ ಪ್ರಯತ್ನ ಅದು ಬೇಡ ಅದು ಸರ್ಕಾರಿಯ ವೈದ್ಯಕೀಯ ಕಾಲೇಜನ್ನು ಸಾಮಾನ್ಯ ಮುಖ್ಯಮಂತ್ರಿ ಡಾಕ್ಟರ್ ಸಿದ್ದರಾಮಯ್ಯವರು ನಮ್ಮ ಜಿಲ್ಲೆಗೆ ಹೋಗಿದ್ದಾರೆ ನಾವು ಖಾಸಗಿ ಸಂಸ್ಥೆಯಲ್ಲ ಖಾಸಗಿ ಸಂಸ್ಥೆಯಿಂದ ತೊಗೊಳೋದಕ್ಕೆ ನಮಗಿರೋ ಇಲ್ಲ ಅವ್ರು ಪಡೆಯಬಿಟ್ಟು ಪಡಿಬೋದು ಯಾಕಂದರೆ ಇಲ್ಲಿ ಈ ಭಾಗದ ಜನರ ವಿದ್ಯಾರ್ಥಿಗಳ ಒಂದು ಆಶಯ ಭಾವ ಕೂಡ ಇದೆ ಆ ನಿಟ್ಟಿನಲ್ಲಿ ನಾವು ತಗೊಳ್ಕೊಳ್ಳೋಕೇನು ತೊಂದರೆ ಇಲ್ಲ ನಾನು ಮುಖ್ಯಮಂತ್ರಿಗಳ ಹತ್ರ ವಿನಂತಿ ಮಾಡ್ಕೊತೀನಿ ನಮ್ಮ ಶರಣ ಪ್ರಕಾಶ್ ಪಾಟೀಲ್ ಅವರು ಏನು ಸಚಿವರಿದ್ದಾರೆ ಇದ್ದಾರೆ ಮೆಡಿಕಲ್ ಎಜುಕೇಷನ್ ಸಚಿವರು ವಿನಂತಿ ಮಾಡ್ಕೊಡ್ತೀನಿ ಖಂಡಿತವಾಗಿ ಮೆಡಿಕಲ್ ಕಾಲೇಜನ್ನು ಪ್ರಾರಂಭ ಮಾಡಿಕೊಂಡು ಪ್ರತ್ಯಮ ಪೊಲಿಟಿಕಲ್ ಕ್ವಶನ್ ಸರ್ ರಸ್ತೆ ಸಮೃದ್ಧಿಯಾಗಿ ಸಮೃದ್ಧಿಯಾಗಿರಬೇಕು ಅನ್ನೋ ಉದ್ದೇಶದಿಂದ ಸರ್ ಮಾಜಿ ಶಾಸಕರ ಆರೋಪ ಸರ್ ಭ್ರಷ್ಟಾಚಾರದ ಪಂಡಾಯ ತೋರಿಸಿ ಆರೋಪ ಅವ್ನಿಗೆ ಏನ್ರಿ ಇದ್ರ ಬಿಡುಗಡೆ ಮಾಡೋದು ಸುಮ್ಮನೆ ಈ ಪುಟ್ಟ್ಯಾಗ ಹಾವದೋ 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 ಅಂತ ಹೇಳೋಣ ಮಾತ್ರ ನಿಜವಾದ ಹಾವದೋ ಇದು ಅವ್ನಿಗೆ ಬರೀ ಅರ್ಬಿಯಾ ಇಟ್ಕೊಂಡು ಇಟ್ಟು ನಾಟಕ ಮಾಡ್ತಾನೆ ಏನು ಭ್ರಷ್ಟಾಚಾರ ಮಾಡ್ಯಾನ ಈ ತಾಲೂಕಿನಾಗ ಅವನಿಗೆ ಸೌಜನ್ಯತೆ ಇಲ್ಲ ಅವ್ಕಾತಾರ್ತಾನೆ ಮತ್ತೆ ಇವ್ ನಾನು ಗೌರವ ಕೊಟ್ಟು ಮಾತಾಡಲ್ಲ ಅವಾಗ ಅದು ಕೇಳಿದ್ದು ಅವ ದಡ್ಡ ಅವ ಶಾಣೆ ಎಂದೆಂದು ಅದು ಸಾಧ್ಯ ಸಂಸ್ಕೃತಿನಿ ನೀವು ಮಾತಿದ್ರೆ ಅವನಿಗೆ ಏನು ಒಂದು ಅತ್ಯಂತ ಕೀಳ ಶಬ್ದಗಳನ್ನು ಇವತ್ತು ಅಲ್ಲಿರುವಂಥ ಹಲವಾರು ನಾಯಕರ ಬಗ್ಗೆ ನೋಡಿದ್ದೀರಿ ನಾನು ಹೆಸರುಗೊಂಡು ಹೇಳಕ್ ಹೋಗೋದಿಲ್ಲ ಇಲ್ಲೊಂದು ಒಂದು ಕ್ವಾನ ಐತಿ ಎಣ್ಣೆ ಒಡ್ಡೆಮ್ಮೆ ಈ ರೀತಿ ಇವೆಲ್ಲ ಸಂಸ್ಕೃತಿನೇ ಇಲ್ಲ ಇವ್ರಿಗೆ ಸಂಸ್ಕಾರ ಇಲ್ಲ ಸಂಸ್ಕೃತಿನೇ ಇಲ್ಲ ಆ ಭಾರತೀಯ ಜನತಾ ಪಕ್ಷದಲ್ಲಿ ಯಾರಿಗೂ ಕೂಡ ಇಲ್ಲ ಅವ್ರು ದೊಡ್ಡ ದೊಡ್ಡ ನಾಯಕರು ಹಿಡ್ಕೊಂಡೇ ಇಲ್ಲ ಇನ್ನು ಇವರಿನ ಬಚ್ಚಾಗಳು ಸಿ ರವಿ ಅಂತ ಅವರು ಒಂದು ಸದನದಲ್ಲಿ ಇದ್ದೀವಿ ಸದನದಲ್ಲಿ ಯಾವ ರೀತಿ ಮಾತಾಡಬೇಕು ಯಾವ ಶಬ್ದವನ್ನು ಬಳಕೆ ಮಾಡಬೇಕು ಯಾವುದು ಆ ಸದನದಲ್ಲಿ ಮಾತಾಡಬೇಕು ಮಾತಾಡಬಾರ್ದು ಅನ್ನೋದು ನಮಗೆ ಗೈಡ್ನೆನ್ಸ್ ಇದೆ ಪ್ರತಿಯೊಬ್ಬ ಶಾಸಕರಾದ ಅವರು ಮಂತ್ರಿ ಆದಂಥ ಈ ರೀತಿ ಒಬ್ಬ ಹೆಣ್ಣು ಮಗಳ ಮೇಲೆ ಅಸಹ್ಯವಾಗಿ ಅಸಬ್ಬದಿಂದ ಮಾತಾಡಿದ್ದು ನಾನು ಪ್ರಧಾನಿಸ್ತೇನೆ ಈ ಅವ್ರಿಗೆ ಏನು ಹೇಳಿದ್ರು ಅಷ್ಟೇ ಅವರು ಭಾರತೀಯ ಜನತಾ ಪಕ್ಷ ಯಾಕಂದರೆ ಅದಕ್ಕೆ ಅವರು ಸಿಟಿ ರವಿ ಮನೆ ಕೂಗಿಸಲ್ಲ ಈ ಬಾರಿ ಮನೆ ಕೂಗಿಸೋ ಉದ್ದೇಶನೇ ಇತ್ತು ಒಬ್ಬ ಹೇಳ್ಬಿಟ್ರೆ ಅವರು ಏನಕ್ಕೆ ಮಾತಾಡ್ತೀರಿ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ನಮ್ಮ ಹಿಂದಿದೆ ನಮ್ಮ ಹಿಂದಿದೆ ಅನ್ನೋದು ಸದನದಲ್ಲಿ ಕೂಡ ಈ ರೀತಿ ಗೊಂದಲಗಳನ್ನು ಎಪಿಸಿ ಸದನವನ್ನು ನಡೆಯಕ್ಕೆ ಬಿರೋದಿಲ್ಲ ಮುಖ್ಯವಾಗಿ ಇವತ್ತು ಸುವರ್ಣ ಸೌಧದಲ್ಲಿ ನಡೆದಂಥ ಒಂದು ಅಧಿವೇಶನ ವಿಶೇಷವಾಗಿ ಉತ್ತರ ಕರ್ನಾಟಕದ ಬಗ್ಗೆ ಅಭಿವೃದ್ಧಿ ಬಗ್ಗೆ ಚರ್ಚೆ ಆಗೋದಕ್ಕೆ ಯಾಕಂದರೆ ಸಾಕಷ್ಟು ಸಮಸ್ಯೆ ಇದೆ ನಮ್ಮ ರೈತರ ಸಮಸ್ಯೆ ಇದೆ ಮುಳುಗಡೆ ಸಮಸ್ಯೆ ಇದೆ ಕೃಷ್ಣಾ ಮೇಲ್ದಂಡೆ ಯೋಜನೆಗಳು ಸಮಸ್ಯೆಗಳಿದ ಆ ದುರಂತ ಸಮಸ್ಯೆಗಳನ್ನು ನಾವು ಚರ್ಚೆ ಮಾಡಬೇಕು ಅಂತ ಮಾನ್ಯ ಮುಖ್ಯಮಂತ್ರಿಗಳು ಜೊತೆಯನ್ನು ಸದನವನ್ನು ನಡೆಸಿದರೆ ಅಲ್ಲಿ ಪೂರಾ ನೀವು ನೋಡಿದಿರಿ ಮಾಧ್ಯಮದಲ್ಲಿ ಒಳಗೇ ಬಂದಿಲ್ಲ ಎಲ್ಲವನ್ನೇ ಗೊಂದಲ ಸದ ಸರಳವಾಗಿ ಸದನವನ್ನು ನಡೆಯೋದಕ್ಕೆ ಇವತ್ತು ಗೊತ್ತಿಲ್ಲ ಇಂಥ ಸಹಜವಾಗಿ ಮಾತಾಡುವಂಥದ್ದಕ್ಕೆ ಖಂಡಿಸ್ತೇನೆ ಅದಕ್ಕೆ ಖಂಡಿತವಾಗಿ ಏನು ಈಗಾಗಲೇ ಸರ್ಕಾರ ಕೂಡ ಅದಕ್ಕೆ ಏನು ಕ್ರಮ ತೆಗೆದುಕೊಳ್ಬೇಕು ಅನ್ನೋದಕ್ಕೆ ಈಗಾಗಲೇ ಆ ಸಚಿವರು ಲಕ್ಷ್ಮೀ ಅಬ್ಬರಕರ ಮೇಲೆ ಏನೋ ಒಂದು ಅಸಹ್ಯ ಶಬ್ದ ಮಾತಾಡಿದ್ರೆ ಅದಕ್ಕೆ ಕಾನೂನು ಜಂತ